ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಜೀವನದಲ್ಲಿ ಸಾಗ್ತಾ ಹೋಗ್ತಿರ್ಬೇಕಾದ್ರೆ ಟರ್ನಿಂಗ್ ಪಾಯಿಂಟ್ ಅಂತೇಳಿ ಕರಿತೀವಿ, ಒಂದು ಪರಿವರ್ತನೆಯ ಬಿಂದು ಅಂತೇಳಿ ಕರಿತೀವಿ. ಅಂದರೆ ನಾವು ಈ ಸೃಷ್ಟಿಯಲ್ಲಿ ಮಹಾನ್ ವ್ಯಕ್ತಿಗಳನ್ನಿರ್ಬೋದು ಅಥವಾ ಜನಸಾಮಾನ್ಯರನ್ನೇ ನೋಡ್ಬೋದು. ಅನೇಕ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಇದ್ದಕ್ಕಿದ್ದಾಗೆ ಬಹಳಷ್ಟು ಪರಿವರ್ತನೆಯನ್ನು ಮಾಡ್ಕೊಳ್ತಿರ್ತಾರೆ. ಈ ಪರಿವರ್ತನೆಯನ್ನು ಮಾಡ್ಕೊಳ್ಳಿಕ್ಕೆ ಕಾರಣ ಏನಂದರೆ ಟರ್ನಿಂಗ್ ಪಾಯಿಂಟ್ ಅಂತೇಳಿ ಕರಿತೀವಿ. ಯಾವುದೋ ಒಂದು ಘಟನೆ, ಸನ್ನಿವೇಶ ಅಥವಾ ವ್ಯಕ್ತಿ ಇರ್ಬೋದು ಅಥವಾ ಯಾವುದೇ ಒಂದು ಪ್ರೇರಣೆ ಇರ್ಬೋದು. ಅವರಿಗೆ ಒಂದು ಪ್ರೇರಣೆಯನ್ನು ನೀಡಿದಾಗ ಅದು ಪರಿವರ್ತನೆ ಅಥವಾ ಬದಲಾವಣೆ ಅಥವಾ ಮಹಾನ್ ವ್ಯಕ್ತಿಯಾಗಿ ಪರಿವರ್ತನೆ ಆಗ್ತಾರೆ. ಈಗ ಉದಾಹರಣೆಗೆ ನೋಡಿದರೆ ನಾವು ಗಾಂಧೀಜಿಯವ್ರನ್ನೇ ತೆಗೆದುಕೊಳ್ಳೋಣ. ಗಾಂಧೀಜಿಯವರು ಅಂತಹ ಮಹಾನ್ ವ್ಯಕ್ತಿಯಾಗಿ ಪರಿವರ್ತನೆ ಆಗಲಿಕ್ಕೆ ಹಲವಾರು ಘಟನೆಗಳು ಅವರ ಜೀವನದಲ್ಲಿ ನಡೆದಂಥ ಘಟನೆಗಳೇ ಕಾರಣ. ಈಗ ಅವರು ಆ ಕಾಲದಲ್ಲಿ ಭಾರತೀಯ ರೈಲ್ವೆನಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಅವರು ಥರ್ಡ್ ಕ್ಲಾಸಲ್ಲಿ ಬಿಟ್ಟು ಫಸ್ಟ್ ಕ್ಲಾಸಲ್ಲಿ ಹೋಗಿ ಕೂತ್ಕೊಂಡಿದ್ರು. ಫಸ್ಟ್ ಕ್ಲಾಸಲ್ಲಿ ಕೂತ್ಕೊಂಡಿದ್ದಾಗ ಬ್ರಿಟಿಷ್ ಅಧಿಕಾರಿ ಬರ್ತಾನೆ, ನೋಡು ಇದು ಕೇವಲ ಬ್ರಿಟಿಷ್ ಅಧಿಕಾರಿಗಳಿಗೆ ಮಾತ್ರ ಇರ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ಮೂರನೇ ದರ್ಜೆಯ ರೈಲ್ವೆ ಬೋಗಿ ಇದೆ, ಅಲ್ಲಿ ಕೂತ್ಕೊ ಅಂತ ಹೇಳ್ತಾರೆ. ಅವರು ಗಾಂಧೀಜಿಯವರು ಹೇಳೋದಿಲ್ಲ. ಹಾಗಾಗಿ ಅವರನ್ನು ಕೆಳಗೆ ಎಳೆದು ಅವ್ರ ಸಾಮಾನುಗಳನ್ನೆಲ್ಲ ಅವ್ರ ಮೇಲೆ ಬಿಸಾಡ್ಬಿಡ್ತಾರೆ. ಆಗ ಅವರಿಗೆ ಒಂದು ಛಲ ಬಂದುಬಿಡ್ತದೆ. That is the turning point ಅಂತ ಹೇಳಿ ಕರಿತೀವಿ. ಅದು ಒಂದು ಪರಿವರ್ತನಾಶೀಲವಾಗಿರ್ತಕ್ಕಂಥ ಸಮಯ ಅಂತೇಳಿ ನಾವು ಕರಿತೀವಿ. ಕಾಲ್ ಆಫ್ the time, ಸಮಯದ ಕರೆ ಅದು. ಆ ದೃಶ್ಯವನ್ನು ನೋಡಿ ಅವ್ರ ಮನಸ್ಸಿನಲ್ಲಿ ಸಾಕಷ್ಟು ವೇದನೆಯನ್ನು ಅನುಭವಿಸ್ತಾರೆ. ಏನಂತ ಹೇಳಿದರೆ, ಹಾಗಾಗಿ ಭಾರತೀಯರಾದಂಥ ನಾವು ಇಷ್ಟು ಕೋಟಿ ಜನ ಇದ್ದೀವಿ, ಯಾವುದೋ ಸಣ್ಣ ರಾಜ್ಯವಾಗಿರ್ತಕ್ಕಂಥ ಬ್ರಿಟಿಷ್ ಅಧಿಕಾರಿಗಳಿಗೆ ಎದುರಿ ಅವರ ಆಳ್ವಿಕೆಗೆ ಒಳಗಾಗಿ ನಮ್ಮ ಸ್ವಾತಂತ್ರ್ಯವನ್ನು ನಾವು ಕಳ್ಕೊಳ್ತಿದ್ದೀವಿ, ನಾವು ಇದ್ರ ವಿರುದ್ಧ ಹೋರಾಡಬೇಕು ಅಂತಕ್ಕಂತಹ ಛಲ ಮತ್ತು ಸೃಜನಶೀಲತೆ ಒಂದು ವೀರ ಸಂಕಲ್ಪವನ್ನು ಮಾಡಿದ್ರು ಅವತ್ತು. ನೋಡಿ, ಒಬ್ಬ ಅಧಿಕಾರಿ ಬಂದು ಅವನನ್ನು ಗಾಂಧೀಜಿಯವ್ರನ್ನ ಟ್ರೈನಿಂದ ಕೆಳಗಡೆ ಇಳಿಸಿದಾಗ ಅವರಿಗೆ ಬ್ರಿಟಿಷರನ್ನು ಭಾರತದಿಂದ ಓಡಿಸಬೇಕು ಅನ್ನುವ ವೀರ ಸಂಕಲ್ಪ ಅವರನ್ನು ಒಬ್ಬ ನಾಯಕನನ್ನಾಗಿ ರೂಪಿಸ್ತು. ಅದೇ ರೀತಿಯಲ್ಲಿ ದಕ್ಷಿಣ ಆಫ್ರಿಕಾಕ್ಕೆ ಹೋದರು. ಅಲ್ಲಿ ಚೌರ ಮಾಡು ಅಂತ ಹೇಳಿದಾಗ, ಇಲ್ಲ ನೀನು ಕಪ್ಪು ಕೂದಲು, ಕಪ್ಪು ಕೂದಲಿನವ್ರನ್ನ ನಾನು ಚೌರ ಮಾಡೋದಿಲ್ಲ ಅಂತ ಹೇಳಿದರು. ಅದು ಒಂದು ಘಟನೆ ಅವರಿಗೆ ಸಂಪೂರ್ಣವಾಗಿ ಅಲ್ಲಿನ ಬ್ರಿಟಿಷರ ಮೇಲೆ ಹೋರಾಡಲಿಕ್ಕೆ ಕಾರಣ ಆಯಿತು. ಹಾಗಾಗಿ ಅವರು ಅಲ್ಲಿನ ದಕ್ಷಿಣ ಆಫ್ರಿಕಾದ ಜನರನ್ನು ಸಂಘಟಿಸಿದರು, ಬ್ರಿಟಿಷರ ವಿರುದ್ಧ ಹೋರಾಡುವ ಮನೋಭಾವನೆಯನ್ನು ತುಂಬಿದರು. ನಂತರ ಮಾಂಡೆಲಾ ಅಂತಕ್ಕಂಥವರು ಅವರ ಒಂದು ಆಲೋಚನೆಗಳಿಂದ ಪ್ರೇರೇಪಿತನಾಗಿ ಒಬ್ಬ ನಾಯಕನಾಗಿ ದಕ್ಷಿಣ ಆಫ್ರಿಕಾದಲ್ಲಿ ಬ್ರಿಟಿಷರನ್ನು ಓಡಿಸ್ಲಿಕ್ಕೆ ಕಾರಣಕರ್ತರಾದರು.
ಹಾಗೆಯೇ ಹಲವರ ಜೀವನದಲ್ಲಿ ಈಗ ಸಾಮಾನ್ಯವಾಗಿ ಭಗವದ್ಗೀತೆ ಹುಟ್ಟಿದ್ದು ಯಾವ ಸಂದರ್ಭದಲ್ಲಿ ಅಂತ ಹೇಳಿದರೆ, ಈಗ ಕೃಷ್ಣ ಮತ್ತು ಅರ್ಜುನ ಮಹಾಭಾರತದ ಯುದ್ಧದಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿದಾಗ ಎರಡೂ ಸೈನ್ಯಗಳ ಮಧ್ಯದಲ್ಲಿ ನಿಂತಹ ಅರ್ಜುನ ಮುಂದೆ ಇರ್ತಕ್ಕಂತಹ ತನ್ನ ಇವರನ್ನು ನೋಡ್ತಾನೆ, ಯಾರನ್ನು? ತನ್ನ ಸೋದರ ಸಂಬಂಧಿಗಳನ್ನು ನೋಡ್ತಾನೆ ಅಥವಾ ತನ್ನ ಗುರುಗಳನ್ನು ನೋಡ್ತಾನೆ, ಅನೇಕರು ತಮ್ಮ ಸ್ನೇಹಿತರನ್ನು ನೋಡ್ತಾನೆ. ನಾನು ಇವರೊಡನೆ ಯುದ್ಧ ಮಾಡಬೇಕಾ ಅಂತ ಹೇಳಿದಾಗ ಅವನ ಮನಸ್ಸಿನ ಕ್ಷೋಭೆ ಉಂಟಾಗ್ತದೆ, ಮನಸ್ಸಿನಲ್ಲಿ ಸೆಳೆತ ಉಂಟಾಗ್ತದೆ, ಒತ್ತಡ ಉಂಟಾಗ್ತದೆ, ಆತಂಕ ಉಂಟಾಗ್ತದೆ, ಉದ್ವೇಗ ಉಂಟಾಗ್ತದೆ, ಎಮೋಷ್ನಲ್ ಇಂಬ್ಯಾಲೆನ್ಸ್ ಆಗಿಬಿಟ್ಟು ಯುದ್ಧ ಮಾಡೋದು ಬೇಡ ಅಂಥೇಳಿ. ಸೊ ಯುದ್ಧ ಮಾಡೋದು ಬೇಡ ಅಂತ ಅವನು ಮಾನಸಿಕವಾಗಿರ್ತಕ್ಕಂತಹ ಒಂದು ಸಾಮರ್ಥ್ಯವನ್ನು ಕಳೆದುಕೊಂಡಾಗ ಆಗ ಅರ್ಜುನನಿಗೆ ಗೀತೆಯನ್ನು ಬೋಧಿಸ್ತಾನೆ. ಹಾಗಾಗಿ ಆ ಸಂದರ್ಭ ಏನಿದೆ ಅದು ಹೊಸದೊಂದು ಹುಟ್ಟಿಗೆ ಕಾರಣ ಆಗ್ತದೆ. ಆ ಹೊಸದೊಂದು ಹುಟ್ಟಿಗೆ ಕಾರಣ ಅಂದರೆ ಆ ಸಂದರ್ಭ ಸನ್ನಿವೇಶಗಳು ಟರ್ನಿಂಗ್ ಪಾಯಿಂಟ್ ಅಂತೇಳಿ ನಾವು ಕರಿತೀವಿ. ಅದೇ ರೀತಿಯಲ್ಲಿ ಅಂಬೇಡ್ಕರ್ ಅವರ ಜೀವನವನ್ನು ನೀವು ಅಧ್ಯಯನ ಮಾಡಿದರೆ, ಅಂಬೇಡ್ಕರ್ ಅವರಿಗೆ ನೀರು ಕೊಡಬೇಕಾದ್ರೆ ಅವ್ರಿಗೆ ಗ್ಲಾಸ್ ಕೊಡ್ತಿರ್ಲಿಲ್ಲ, ಅವರು ಕೈಯಲ್ಲಿ ನೀರನ್ನು ಕುಡಿಬೇಕಾಗಿತ್ತು. ಆದರೆ ಹೋಟೆಲ್ಗಳಿಗೆ ಹೋದರೆ ಅವರಿಗೆ ಬೇರೆ ರೀತಿಯಾಗಿರ್ತಕ್ಕಂಥ ತಟ್ಟೆಗಳನ್ನ ಕೊಡ್ತಿದ್ರು. ಶಾಲೆಯಲ್ಲಿಯೂ ಸಹಿತವಾಗಿ ಅವರನ್ನು ಬೇರೆ ಪ್ರತ್ಯೇಕವಾಗಿ ಹಿಂದಿನ ಬೆಂಚಲ್ಲಿ ಕೂಡಿಸ್ತಾಯಿದ್ರು. ಸೊ ಇವೆಲ್ಲವೂ ಏನನ್ನಿಸ್ತಂತಂದರೆ, ನಾನು ಈ ಎಲ್ಲ ಮೌಢ್ಯಗಳಿಂದ ಅಥವಾ ಈ ಎಲ್ಲ ಎಲ್ಲರೂ ಸಹಿತವಾಗಿ ನಮ್ಮನ್ನು ಶೋಷಣೆಗೆ ತುಳಿತಕ್ಕೆ ಒಳಗಾಗಿ ಧ್ವನಿ ಇಲ್ಲದವರನ್ನಾಗಿ ಮಾಡಿದ್ದಾರೆ, ಮತ್ತು ನಾನು ನನ್ನ ಈ ಎಲ್ಲ ವರ್ಗದ ಜನರಿಗೆ ಧ್ವನಿಯಾಗಿ ನಿಲ್ಲಬೇಕು ಅಂತೇಳಿ ಅವರು ಅಧ್ಯಯನ ಮಾಡಿದರು, ವಿದೇಶಕ್ಕೆ ಹೋದರು, ಪಿ ಎಚ್ ಡಿ ಮಾಡ್ಕೊಂಡು ಬಂದರು ಮತ್ತು ನಮ್ಮ ಭಾರತೀಯ ಸಂವಿಧಾನ ರೂಪಿಸುವುದರಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸೋದ್ರ ಜೊತೆಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭಾತೃತ್ವ, liberty, equality and fraternity, it should be given to all ಅಂತ ಹೇಳಿ, ಅಂದರೆ ಎಲ್ರಿಗೂ ಈ ಸ್ವಾತಂತ್ರ್ಯ ಎನ್ನುವುದು ಲಭಿಸಬೇಕು ಅನ್ನೋದ್ರ ಬಗ್ಗೆ, ಮಹಿಳೆಯರ ಬಗ್ಗೆ, ಹಾಗೆಯೇ ಭಾರತದ ಸಾಮಾನ್ಯ ವರ್ಗದವರಿಗೆ ರಿಸರ್ವೇಷನ್ ಕೊಡೋದ್ರ ಬಗ್ಗೆ, ಹೀಗೆ ನೋಡಿ ಆ ಟರ್ನಿಂಗ್ ಪಾಯಿಂಟ್ ಅಂತೀವಿ. ಆ ಸಂದರ್ಭ ಸನ್ನಿವೇಶಗಳು ಟರ್ನಿಂಗ್ ಪಾಯಿಂಟಾಗಿ ರೂಪುಗೊಳ್ತಾ ಹೋಗ್ತವೆ. ಹೀಗೆ ನಾವು ನಮ್ಮ ಜೀವನದಲ್ಲಿ ನಡೀತಕ್ಕಂತಹ ಯಾವುದೇ ದುರ್ಘಟನೆಗಳನ್ನು, ನಾನಿಲ್ಲಿ ದುರ್ಘಟನೆ ಅನ್ನೋ ಶಬ್ದವನ್ನು ಬಳಸ್ತೀನಿ, ಅಂದರೆ ಯಾವುದೇ ಘಟನೆಗಳು ನಡೆದಾಗ ಅವುಗಳಿಂದ ನಾವು ಪ್ರೇರೇಪಿತರಾಗಿ ನಮ್ಮ ಆತ್ಮವಿಶ್ವಾಸವನ್ನು ಕಳ್ಕೊಳ್ಬಾರ್ದು. ಗಾಂಧೀಜಿಯವರು ಆತ್ಮವಿಶ್ವಾಸವನ್ನು ಕಳ್ಕೊಳ್ಳಿಲ್ಲ, ಅಂಬೇಡ್ಕರ್ ಅವರು ಆತ್ಮವಿಶ್ವಾಸವನ್ನು ಕಳ್ಕೊಳ್ಳಿಲ್ಲ, ಅಥವಾ ಥಾಮಸ್ ಆಲ್ವಾ ಎಡಿಸನ್ ಇರ್ಬೋದು ಅಥವಾ ನ್ಯೂಟನ್ ಇರ್ಬೋದು, ಇವರು ಯಾರೂ ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಿಲ್ಲ.
ಆ ಘಟನೆ ಸನ್ನಿವೇಶವನ್ನು ತಮ್ಮ ಜೀವನದಲ್ಲಿ ಪ್ರೇರಣೆಯಾಗಿ ತೆಗೆದುಕೊಂಡು ಅವರು ಒಬ್ಬ ಕೆಲವರು ಲೀಡರಾದರು, ಕೆಲವರು ಮಹಾನ್ ವ್ಯಕ್ತಿಗಳಾದರು, ಕೆಲವರು ಸಾಧಕರಾದರು. ಹೀಗೆ ಘಟನೆ ಸನ್ನಿವೇಶಗಳು ನಮ್ಮನ್ನು ಕುಗ್ಗಿಸಬಾರ್ದು. ಆ ಘಟನೆ ಸನ್ನಿ ಅದಕ್ಕೆ ಫಿನಿಕ್ಸ್ ಅಂತ ಒಂದು ಪಕ್ಷಿ ಇದೆ. ಅದನ್ನು ನೀವು ಸಾಯಿಸ್ಬಿಟ್ಟು ಧೂಳಿನಲ್ಲಿ ಹಾಕಿದರೆ ಧೂಳನ್ನೇ ಔಷಧಿಯನ್ನಾಗಿ ಮಾಡಿಕೊಂಡು ಮತ್ತೆ ಅದು ಪಕ್ಷಿಯಾಗಿ ಹಾರಾಡ್ತಾ ಹೋಗ್ತದೆ. ಹಾಗಾಗಿ ಅಂತಹ ಫಿನಿಕ್ಸ್ನಂತಹ ವ್ಯಕ್ತಿಗಳು ನಾವು ಆಗಬೇಕೇ ಹೊರತು ನಮ್ಮ ಮನಸ್ಸಿನಲ್ಲಿ ಆತ್ಮವಿಶ್ವಾಸವನ್ನು ಎಂದೂ ಕಳ್ಕೊಳ್ಬಾರ್ದು. ಬಹುಶಃ ಎಲ್ಲ ದಾರಿಗಳು ಮುಚ್ಚಿದಾಗ ಎಲ್ಲೋ ಒಂದು ದಾರಿ ಓಪನ್ ಆಗಿರ್ತದೆ. ಇದು ಸತ್ಯ. ಎಲ್ಲರ ಜೀವನದಲ್ಲಿಯೂ ಸಹಿತವಾಗಿ ಎಲ್ಲ ಸೋಲುಗಳನ್ನು ಅನುಭವಿಸಿ ಮತ್ತೆ ಒಂದು ಕಡೆಯಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಜಯದ ಹಾದಿ ನಮ್ಮನ್ನು ಕೈಬೀಸಿ ಕರೀತಿರ್ತದೆ. ಹಾಗಾಗಿ ನಮ್ಮ ಪ್ರಯತ್ನಗಳನ್ನು ನಮ್ಮ ಅಂತಿಮ ಸಮಯದವರೆಗೆ ಕೈ ಬಿಡಬಾರ್ದು. ನಾವು ಎಲ್ಲಿ ನೆಲಕ್ಕೆ ಬಿದ್ದರೂ ಅಥವಾ ನೆಲದಿಂದ ಕೆಳಗೆ ತಳ್ಳಲ್ಪಟ್ಟರೂ ಸಹಿತವಾಗಿ ಮತ್ತೆ ನಾವು ಅದೇ ನೆಲದಲ್ಲಿ ಎದ್ದು ಕೂರುವ, ಎದ್ದು ನಿಲ್ಲುವ ಅಥವಾ ನಮ್ಮ ಬದುಕನ್ನು ಕಟ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ನಾವು ರೂಪಿಸ್ಕೊಳ್ಬೇಕಾಗ್ತದೆ. ಅಂದರೆ ಸನ್ನಿವೇಶ ಘಟನೆಗಳನ್ನು ನಾವು ನೋಡುವ ದೃಷ್ಟಿಕೋನದ ಮೇಲಿರ್ತದೆ. ಈಗ ನಿಮಗೆ ಒಂದು ದೃಷ್ಟಾಂತವನ್ನು ಹೇಳೋದಾದರೆ, ಒಬ್ಬ ಕುಡುಕ ಇರ್ತಾನೆ ಅಂತ ತಿಳ್ಕೊಳ್ಳಿ. ಅವನಿಗೆ ಇಬ್ಬರು ಮಕ್ಕಳಿರ್ತಾರೆ, ಆತನ ಹೆಂಡತಿ ಇರ್ತಾಳೆ. ಈಗ ಇಬ್ಬರು ಮಕ್ಕಳು, ಹೆಂಡತಿ, ತಾನು ನಾಲ್ಕು ಜನ ಒಂದು ಮನೆಯಲ್ಲಿ ವಾಸ ಮಾಡ್ತಿರ್ತಾರೆ. ತಾಯಿ ಅಲ್ಲಿ ಇಲ್ಲಿ ಮನೆ ಮುಸುರೆ ತಿಕ್ಕೊಂಡು ಜೀವನವನ್ನು ನಡೆಸ್ತಾ ಇರ್ತಾಳೆ. ಗಂಡ ಏನು ಮಾಡ್ತಾನೆ, ಪ್ರತಿನಿತ್ಯ ಕುಡಿದು ಕುಡಿಯೋದು, ಬರೋದು, ಒಡೆಯೋದು, ಹೆಂಡತಿಯನ್ನು ಹೊಡೆಯೋದು, ಮಕ್ಕಳನ್ನ ಹೊಡೆಯೋದು, ಈ ರೀತಿ ಮಾಡ್ತಾ ಇರ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ, ತಾಯಿ ತನ್ನ ಮಕ್ಕಳನ್ನು ಸಾಕಿ ಸಲ್ಲಿಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಆಕೆ ತೆಗೆದುಕೊಳ್ತಾಳೆ. ಈ ಇಬ್ಬರು ಮಕ್ಕಳು ಸಹಿತವಾಗಿ ತಂದೆ ಬಂದು ಒಡೆಯೋದನ್ನು ನೋಡಿ, ತಾಯಿಯನ್ನು ಒಡೆಯೋದನ್ನು ನೋಡಿ ಇಬ್ಬರು ಬೇರೆ ಬೇರೆ ರೀತಿಯಲ್ಲಿ ಚಿಂತನೆಯನ್ನು ಮಾಡ್ತಾರೆ. ಒಬ್ಬ ಏನು ಯೋಚನೆ ಮಾಡ್ತಾನೆ ಅಂದರೆ, ಏನಪ್ಪ ನಮ್ಮ ಬದುಕು ಇದು ಬಹಳ ದುಸ್ತರವಾಗಿ ಹೋಗ್ಬಿಟ್ಟಿದೆ, ನಮ್ಮ ತಂದೆ ಯಾವಾಗಲೂ ಬಂದು ನಮ್ಮ ತಾಯಿಯನ್ನು ಹೊಡಿತಕ್ಕಂಥದ್ದು, ನಮಗೆ ಒಳ್ಳೆಯ ಶಿಕ್ಷಣವನ್ನು ಕೊಡದೇ ಇರತಕ್ಕಂಥದ್ದು, ಇದೆಂತಹ ದುಸ್ಥಿತಿ ಅಂತ ಹೇಳಿ ಅವನು ಬಹಳ ಬೇಸರ ಮಾಡ್ಕೊಂಡು ಅವನು ವಿದ್ಯೆಯನ್ನೇ ಕಲಿಯೋದಿಲ್ಲ. ಅವನು ಸಹಿತವಾಗಿ ಒಂದು ಪುಂಡರ ಗುಂಪನ್ನು ಸೇರಿಕೊಂಡು ಅವನು ಒಬ್ಬ ದೊಡ್ಡ ಕಳ್ಳನಾಗಿ ಹೊರಹೊಮ್ತಾನೆ. ಇನ್ನೊಬ್ಬ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ, ಅವನು ಇಷ್ಟೆಲ್ಲ ದುರ್ಘಟನೆಗಳು ನಡಿಬೇಕಾದ್ರೆ ಇದಕ್ಕೆ ಕಾರಣ ಏನಂತ ಹೇಳಿದರೆ, ನಮ್ಮ ತಂದೆ ಅಥವಾ ತಾಯಿ ಇಬ್ಬರಿಗೂ ಶಿಕ್ಷಣ ಇಲ್ಲದೆ ಇರ್ತಕ್ಕಂಥದ್ದು. ನಾನು ಏನಾದರೂ ಮಾಡಿ ಶಿಕ್ಷಣವನ್ನು ಪಡ್ಕೊಂಡು ಒಬ್ಬ ದೊಡ್ಡ ಆಫೀಸರಾಗಿ ಈ ಎಲ್ಲ ದೌರ್ಬಲ್ಯಗಳಿಗೆ ಮುಕ್ತಿಯನ್ನು ಆಡಬೇಕು ಅನ್ನುವ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾನೆ. ನೋಡಿ, ಘಟನೆ ಒಂದೇ, ತಂದೆ ಕುಡಿದು ಬರ್ತಾನೆ, ಹೊಡಿತಿರ್ತಾನೆ. ಅದನ್ನು ಒಬ್ಬ ಹುಡುಗ ಏನು ಮಾಡ್ತಾನೆ ನೋಡಿಬಿಟ್ಟು ಅದನ್ನು ನೆಗೆಟಿವ್ ಆಗಿ ಆಲೋಚನೆ ಮಾಡಿಬಿಟ್ಟು ಅವನು ಕಳ್ಳನಾಗ್ತಾನೆ. ಇನ್ನೊಬ್ಬ ಅದನ್ನು ಅದೇ ಘಟನೆಗಳನ್ನು ಅದೇ ಕುಟುಂಬದಲ್ಲಿ ಹುಟ್ಟಿದಂಥ ಇನ್ನೊಬ್ಬ ವ್ಯಕ್ತಿ ಆ ಘಟನೆಯನ್ನು ಪ್ರೇರಣೆಯಾಗಿ ತೆಗೆದುಕೊಳ್ತಾನೆ. ನಾನು ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆಗಬೇಕಂತ. ಕೊನೆಗೆ ಏನಾಗ್ತಾನೆ, ಅವನು I A S pass ಮಾಡಿ I A S officer ಆಗ್ತಾನೆ. ಮತ್ತು ತಂದೆ ತಾಯಿಗಳಿಗೆ ಮಾರ್ಗದರ್ಶನ ಮಾಡಿ ಕುಟುಂಬವನ್ನು ಸರಿದೂಗಿಸ್ಕೊಳ್ತಾನೆ. ಆ ಪುಂಡನಾಗಿದ್ದಂತಹ ತನ್ನ ತಮ್ಮನನ್ನೂ ಸಹಿತವಾಗಿ ಪರಿವರ್ತನೆ ಮಾಡಿ ಸುಖಿ ಸಂಸಾರವನ್ನಾಗಿ ಮಾಡ್ತಾನೆ. ಅಂದರೆ ಇದರ ಅರ್ಥ ಏನಂತಂದರೆ, ಸನ್ನಿವೇಶ ಒಂದೇ, ಘಟನೆ ಒಂದೇ, ನಾವು ನೋಡ್ತಕ್ಕಂಥ ದೃಷ್ಟಿಕೋನ ಬೇರೆ ಬೇರೆ ಇರ್ತದೆ. ಹಾಗಾಗಿ ಈ ಜಗತ್ತಿನ ಎಲ್ಲ ಘಟನೆಗಳಲ್ಲಿ, ಎಲ್ಲ ಸನ್ನಿವೇಶಗಳಲ್ಲಿ ಒಂದು ಒಳ್ಳೆಯದಿರ್ತದೆ. ಆ ಒಳ್ಳೆಯದನ್ನು ನಾವು ತೆಗೆದುಕೊಂಡು ನಮ್ಮ ಜೀವನದಲ್ಲಿ ಪ್ರೇರಣೆಯಾಗಿ ತೆಗೆದುಕೊಂಡು ನಮ್ಮ ಜೀವನವನ್ನು ಟ್ರಾನ್ಸ್ಫಾರ್ಮೇಷನ್, ಪರಿವರ್ತನೆಯನ್ನು ಮಾಡಿಕೊಂಡು ನಮ್ಮ ಬದುಕನ್ನು ಸುಂದರಗೊಳಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ. ಧನ್ಯವಾದಗಳು. ಧನ್ಯವಾದಗಳು.